ರಾಜ್ಯದಲ್ಲಿ ಹಲವಾರು ಸರ್ಕಾರಗಳು ಬಂದು ಹೋಗುತ್ತಿವೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೇವೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಹೇಳಿದರು. ನಾಗಮಂಗಲ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಂಡ್ಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದಿಂದ ಏರ್ಪಡಿಸಿದ್ದ ಗರ್ಭಕಂಠ ತಪಾಸಣಾ ಮತ್ತು ಜಾಗೃತಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಸರ್ಕಾರ ಆರೋಗ್ಯ, ಶಿಕ್ಷಣ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಲ್ಲಿ ಮುಗುಳು ನಗೆ, ಸಿಂಚನ, ಹೃದಯ ವೈಶಾಲ್ಯ ಮುಂತಾದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೇವೆ. ಜಿಲ್ಲೆಯಲ್ಲಿ ಪ್ರಥಮವಾಗಿ ಸಿಎಸ್ಆರ್ ಅನುದಾನವನ್ನು ನಾವು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೇವೆ. ಜಿಲ್ಲೆಯಲ್ಲಿನ 66 ಆಸ್ಪತ್ರೆಗಳಿಗೆ ಇಸಿಜಿ ಮಿಷನ್ಗಳನ್ನು ನೀಡಿರುವ ಹೆಗ್ಗಳಿಕೆ ನಮ್ಮದು ಮತ್ತು 108 ಆಂಬ್ಯುಲೆನ್ಸ್ ವಾಹನಗಳನ್ನು ಯಾವುದೇ ಹಣವನ್ನು ಭರಿಸದೆ ರೋಗಿಗಳು ಮೈಸೂರು, ಮಂಡ್ಯಕ್ಕೆ ಸಂಚರಿಸಬಹುದಾದ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೇವೆಂದು ಹೇಳುತ್ತಾ, 9 ವರ್ಷಗಳಾಗುತ್ತಿದ್ದಂತೆ ಎಲ್ಲ ಹೆಣ್ಣು ಮಕ್ಕಳು ತಪಾಸಣೆ ಮಾಡಿಸಿಕೊಂಡಲ್ಲಿ ಗರ್ಭಕಂಠದ ಕ್ಯಾನ್ಸರ್ನಿಂದ ದೂರವಾಗಿ ಉತ್ತಮ ಜೀವನವನ್ನು ನಡೆಸಬಹುದೆಂದು ಹೇಳಿದರು.
ಎಲ್ಲ PHCಗಳಲ್ಲೂ ಒಂದು ಎರಡು ಮೂರು ಜನ ಮಹಿಳೆಯರನ್ನ ಕರ್ಕೊಂಬರ್ಬೇಕಾಗಿತ್ತು. ಬರೀ ನೀವು ಆಶಾ ಕಾರ್ಯಕರ್ತೆಯರು ಬಂದಿದ್ದೀರಾ, ಮೆಡಿಕಲ್ ಕ್ಲಿನಿಕ್ ಅವ್ರು ಬಂದಿದ್ದೀರಾ. ಸೊ ಇದು 14 ವರ್ಷ ಪ್ರಾರಂಭ ಆದಂಥ ಹೆಣ್ಣು ಮಕ್ಕಳಿಗೆ ವ್ಯಾಕ್ಸಿನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಇವಾಗ, ಅಲ್ವೇನಪ್ಪ? ಈ ವರ್ಷದಿಂದ 14 ವರ್ಷ ಹೆಣ್ಣು ಮಕ್ಕಳಾಗಿರೋದು ನೀವೆಲ್ಲ ತಿಳಿಸ್ಬೇಕು. ಸೊ ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ CDPO compulsory vaccine ತಗೊಂಡ್ರೆ ಈ ಒಂದು ಗರ್ಭಕಂಠ ಕ್ಯಾನ್ಸರ್ ಬರ್ತಕ್ಕಂಥದ್ದು ತಡಿಲಿಕ್ಕೆ ಆಗುತ್ತೆ. ಸೊ 14 ವರ್ಷದಿಂದ ಯಾರು ಬೇಕಾದ್ರೂ ತಗೋಬಹುದು. ಒಂದು 3 ವರ್ಷಕ್ಕೆ ಒಂದ್ಸಾರಿ ಟೆಸ್ಟ್ ಮಾಡಬೇಕು. 18 ವರ್ಷ ಆದಂತ ಮಹಿಳೆಯರು ಪ್ರತಿ 3 ವರ್ಷ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮ್ಗೆ ಏನಾದ್ರು ಅದು ಗೊತ್ತಾದ್ರೆ ಅದಕ್ಕೆ ಮೆಡಿಸಿನ್ ತಗೊಂಡು ನಿಮ್ಮನ್ನ ಆರೋಗ್ಯವಂತರಾಗಿ ಮುಂದಿನ ದಿನದಲ್ಲಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಸಹ ನೀವು ಎಲ್ಲ ಮಹಿಳೆಯರಿಗೆ ನಮ್ಮ ಇಲಾಖೆಯ ಮತ್ತು ಮಹಿಳಾ ಮಕ್ಕಳ ಇಲಾಖೆಯ ಕಾರ್ಯಕರ್ತೆಯರು ಎಲ್ಲರೂ ಸಹ ಮಹಿಳೆಯರಿಗೆ ತಿಳಿಸ್ಬೇಕು. ಇದನ್ನ ಇವತ್ತು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಜೊತೆಗೆ ರಾಷ್ಟ್ರೀಯ ಜಂತುಹುಳ ನಿರ್ವಹಣೆ ದಿನ ಇವತ್ತು, ಅದನ್ನು ಸಹ ಇವತ್ತು ಮಕ್ಕಳಿಗೆ ಒಂದೆರಡು ಮಾತ್ರೆಯನ್ನು ಕೊಡ್ತಕ್ಕಂಥದ್ರ ಮೂಲಕ ನಿಮಗೆ.
ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಮತ್ತು ಕರ್ನಾಟಕ ಆಹಾರ ಆಯೋಗದ ಅಧ್ಯಕ್ಷ ಕೃಷ್ಣ ಮಾತನಾಡಿ, ಈ ಗರ್ಭಕಂಠದ ಕ್ಯಾನ್ಸರ್ ಬಾಲ್ಯದ ವಿವಾಹದಿಂದ ಬರಬಹುದಾಗಿದೆ. ಪ್ರತಿ 3 ವರ್ಷಕ್ಕೊಮ್ಮೆ ತಪಾಸಣೆ ಮಾಡಿ ಒಳಗಾಗಿ HIV vaccination ತೆಗೆದುಕೊಂಡಲ್ಲಿ ಗರ್ಭಕಂಠ ಕ್ಯಾನ್ಸರ್ನಿಂದ ಹೊರಬರಬಹುದೆಂದು ಹೇಳಿದರು. ಇದೇ ಸಮಯದಲ್ಲಿ ಮಕ್ಕಳಿಗೆ ಜಂತು ಹುಳು ಮಾತ್ರೆಗಳನ್ನು ನೀಡಲಾಯಿತು. ವೇದಿಕೆಯಲ್ಲಿ ಮಂಡ್ಯ ಸಕ್ಕರೆ ಕಂಪನಿಯ ಅಧ್ಯಕ್ಷರಾದ ಗಂಗಾಧರ್, ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಸನ್ನ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನಾರಾಯಣ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಸಂಘದ ಅಧ್ಯಕ್ಷ ಡಾಕ್ಟರ್ HC Savita, block Congress ಅಧ್ಯಕ್ಷ ರಾಜೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಂ. ಪ್ರಸನ್ನ ಮುಂತಾದವರಿದ್ದರು.